Hi friends, hi friends, ಎಲ್ಲರೂ ಆರಾಮದೀರಾ? ನಾನು ಆರಾಮದೀನಿ ರೀ. ಊರಿಗೆ ಬಂದೀನಿ, ಕೊಪ್ಪಳಕ್ಕೆ ಬಂದೀನಿ. ಅವತ್ತು ರಾತ್ರಿ ಲೇಟ್ ಆಯಿತು ಬರತ್ಲೆ, ಅದಕ್ಕೆ ನಾನು ವಿಡಿಯೋ ಮಾಡಲಿಲ್ಲ. ಮತ್ತು ಫ್ರೆಂಡ್ಸ್, ಎಲ್ಲರೂ ಆರಾಮದೀರ ಅಂತ ತಿಳ್ಕೊಂಡು ನಾನು. ವಿಡಿಯೋ ಹೆಂಗೆ ಅನಿಸತಿ ಹೇಳ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ.
ಊರಿಂದ ಬಂದ್ಮ್ಯಾಗ ವರ್ಣಿಕಾಗ ಹೋಮ್ವರ್ಕ್ ಇದ್ವು, ರಜದು ಮಾಡ್ಸಕತ್ತೀನಿ ನೋಡ್ರಿ. ಜಗ್ಗು ಕೊಟ್ಟಾರ,
Fifty, fifty-five, fifty-six, fifty-seven, fifty-eight.
ಏನು ಮಾಡಬೇಕು ಅಂತ ಅನ್ಸೈತಿ. ಈಗ ನಿಮಗೆ ಒಂದು ರೆಸಿಪಿ ತೋರಿಸ್ತೀನಿ ನೋಡ್ರಿ. ನಾನಂತೂ ಈ ಥರ ಮಾಡ್ತೀನಿ. ಕೊಬ್ಬರಿ, ಪುಟಾಣಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಹಾಕೀನಿ. ರುಚಿಗೆ ತಕ್ಕಷ್ಟು ಖಾರ, ಉಪ್ಪು ಹಾಕ್ಕೊಳೋದು ಚಲೋ ಆಗ್ತೈತ್ರಿ. ಒಬ್ಬೊಬ್ಬರು ಶೇಂಗಾನೂ ಹಾಕ್ತಾರೆ, ನಾನಂತೂ ಅದು ಬೇರೆ ಮಾಡ್ತೀನಿ. ಇದ್ರೊಳಗೆ ಹಾಕ್ತೀನಿ, ಶೇಂಗಾ ಹಾಕ್ತೀನಿ. ಪುಟಾಣಿದು ಬೇರೆ, ಇದೆಲ್ಲ ಹಾಕಿ ಶೇಂಗಾದು ಬೇರೆ. ನಾನಂತೂ ಈ ಥರ ಮಾಡ್ತೀನಿ ನೋಡಿರಿ. ಇಷ್ಟ ಆದರೆ ಹೇಳ್ರಿ.